Hello my dear students, welcome back to our channel Thejaswini Pushkar. ಪ್ರೀತಿಯ ವಿದ್ಯಾರ್ಥಿಗಳೇ, CBSE ಪರೀಕ್ಷೆಗಳು ಮುಗ್ದಿದೆ. CBSE ಪ್ರಶ್ನೆ ಪತ್ರಿಕೆ ನನ್ನ ಕೈನಲ್ಲಿದೆ. ಸುಮಾರು ವಿದ್ಯಾರ್ಥಿಗಳು ಈ ಪ್ರಶ್ನೆ ಪತ್ರಿಕೆಯನ್ನ ಸಾಲ್ವ್ ಮಾಡ್ಲಿ ಅಂತ ಹೇಳಿ ಕಾಯ್ತಾ ಇರ್ಬೋದು. ಹಾಗಾಗಿ ಇವತ್ತಿನ ವಿಡಿಯೋನಲ್ಲಿ CBSE Kannada ಪ್ರಶ್ನೆ ಪತ್ರಿಕೆಗೆ ಉತ್ತರಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಇಲ್ಲಿ ನೀವು ಮಾಡ್ಬೇಕಾಗಿರೋದೆಷ್ಟೇ, ನಿಮ್ಮ ಉತ್ತರಗಳು ಕರೆಕ್ಟ್ ಆಗಿದೆಯಾ ಅಂತ ಹೇಳಿ ನೋಡ್ಕೊಂಡು ಅಂದಾಜಾಗಿ ನಿಮ್ಗೆ ಎಷ್ಟು ಮಾರ್ಕ್ಸ್ ಬರ್ಬೋದು ಅನ್ನೋದನ್ನ ಕಮೆಂಟ್ ಮಾಡಿ ಅಂತ ಹೇಳಿ ಹೇಳ್ತಾ ಬನ್ನಿ CBSE 10ನೇ ತರಗತಿ ಪರೀಕ್ಷೆಯ ಕೀ ಉತ್ತರಗಳನ್ನ ಈ ದಿನದ ವಿಡಿಯೋನಲ್ಲಿ ನೋಡ್ತಾ ಹೋಗೋಣ.
ಆತ್ಮೀಯ CBSE ವಿದ್ಯಾರ್ಥಿಗಳೇ, ದಿನಾಂಕ 17ನೇ ತಾರೀಕು ನಡೆದಂತಹ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆಗೆ ಉತ್ತರಗಳನ್ನು ನಾನು ಈ ದಿನದ ವಿಡಿಯೋನಲ್ಲಿ ಹೇಳ್ತಾ ಹೋಗ್ತೀನಿ. ಎಲ್ಲರೂ ಕೂಡ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಹಾಗೆ ನೀವು ಬರೆದಿರ್ತಕ್ಕಂಥ ಉತ್ತರಗಳು ಸರಿ ಇದೆಯಾ, ಹಾಗೆ ನಿಮಗೆ ಎಷ್ಟು ಮಾರ್ಕ್ಸ್ಗಳು ಬರ್ಬೋದು ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ಮೊದಲನೇ ಮೇನಲ್ಲಿ ವಾಚನ ಮತ್ತು ಗ್ರಹಿಕಾ ಕೌಶಲ್ಯಕ್ಕೆ ಸಂಬಂಧಿಸಿದಂತೆ ಒಂದು ಪ್ಯಾರಾಗ್ರಾಫನ್ನು ಕೊಟ್ಟಿದ್ದಾರೆ. ಮೊಬೈಲ್ ಫೋನ್ಗಳ ಪ್ರಯೋಜನಗಳ ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲಿ ನಾನು ಈ ಪ್ರಶ್ನೆಗೆ ಸರಿಯಾದ ಉತ್ತರಗಳೇನು ಅಂತ ಹೇಳಿ ಹೇಳ್ಬಿಡ್ತೀನಿ ನೋಡಿ. ಹೇಳಿಕೆ 1, 2, 3 ಇವುಗಳಲ್ಲಿ ಸರಿಯಾದ ಗುಂಪು ಯಾವುದು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಫಸ್ಟ್ ಕ್ವಶನ್ಗೆ ಸರಿಯಾದಂತಹ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಸಿ 1 ಮತ್ತು 3. ಸೆಕೆಂಡ್ ಕ್ವಶನ್, ಮೊಬೈಲ್ಗಳು ಶಿಕ್ಷಣವನ್ನು ಪ್ರಪಂಚದ ದೂರದ ಡ್ಯಾಶ್ ಕೊಂಡೊಯ್ದಿದೆ ಎಂದು ಹೇಳಬಹುದು ಅಂತ ಇದೆ. ಈ ಕ್ವಶನ್ಗೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಮೂಲೆಗೆ. ಥರ್ಡ್ ಕ್ವಶನ್, ಅಪಾಯದಲ್ಲಿ ಸಿಲುಕಿಕೊಂಡಾಗ ಡ್ಯಾಶ್ ಸಹಾಯ ಪಡೆಯಬಹುದು. ಆಪ್ಷನ್ ಬಿ ಪೊಲೀಸರು, ಸಂಬಂಧಿಕರಿಂದ. ನಂತರ ನಾಲ್ಕನೇ ಮೇನ್, ಸೈಬರ್ ಬುಲ್ಲಿಂಗ್ ಎಂದರೆ ಬೇರೆಯವರ ಬಗ್ಗೆ ವಿಷಯಗಳನ್ನು ಡ್ಯಾಶ್ ಕಳುಹಿಸುವುದು. ಸರಿಯಾದ ಉತ್ತರ ಆಪ್ಷನ್ ಸಿ ನಕಾರಾತ್ಮಕ, ತಪ್ಪು, ಹಾನಿಕಾರಕ. ನಂತರ ಐದನೇ ಪ್ರಶ್ನೆ, ದುಬಾರಿ ಮೊಬೈಲ್ ಫೋನ್ ವ್ಯಕ್ತಿತ್ವ ಡ್ಯಾಶ್ ನಿರ್ಧರಿಸುವ ಸಾಧನವಾಗಿದೆ. ಆಪ್ಷನ್ ಎ ಅಂತಸ್ತನ್ನು, ಇದು ಸರಿಯಾದಂಥ ಉತ್ತರ. ಇನ್ನು ಸೆಕೆಂಡ್ ಗದ್ಯಾಂಶವನ್ನು ಓದ್ಕೊಂಡು ಕೆಳಗೆ ಕೊಟ್ಟಿರ್ತಕ್ಕಂಥ ಅಕ್ಷರಗಳಿಗೆ, ಕೆಳಗೆ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನಾನು ಇಲ್ಲಿ ಪ್ಯಾರಾಗ್ರಾಫಲ್ಲಿ ಕೂಡ ಮಾರ್ಕ್ ಮಾಡಿದ್ದೀನಿ, ನೀವು ನೋಡ್ಬೋದಾಗಿದೆ. ಇವಾಗ ಆನ್ಸರ್ಸ್ನ ನೋಡ್ತಾ ಹೋಗೋಣ. ತಮ್ಮ ವೈಯಕ್ತಿಕ ಕಷ್ಟ ಸಂಕಟಗಳನ್ನು ಗಮನಿಸದೆ ಪರೋಪಕಾರದಲ್ಲೇ ತಲ್ಲೀನರಾದವರು ಡ್ಯಾಶ್ ಅಂತ ಹೇಳಿ ಕೊಟ್ಟಿದ್ದಾರೆ. ಆನ್ಸರ್ ಬಿ ಸತ್ಪುರುಷರು. ಸೆಕೆಂಡ್ ಕ್ವಶನ್, ನಿಕೋಲಾಯ್ ಟೆಸ್ಲಾ ಇವರೊಬ್ಬ ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಆಪ್ಷನ್ ಡಿ ವಿಜ್ಞಾನಿ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಜೀವನದಲ್ಲಿ ಪಾಠ ಕಲಿಯುವವರನ್ನ ಡ್ಯಾಶ್ ವರ್ಗಗಳಲ್ಲಿ ವಿಂಗಡಿಸಲಾಗಿದೆ ಅಂತ ಹೇಳಿ ಒಂದು ಪ್ರಶ್ನೆ ಇದೆ. ಇಲ್ಲಿ ಬಿಟ್ಟು ಹೋಗ್ಬಿಟ್ಟಿದ್ದೀನಿ, ನನಗೆ ಮರ್ತೋಗಿದೆ. ನೆಕ್ಸ್ಟ್ ಫೋರ್ತ್ ಮೇನಲ್ಲಿ ಮನುಷ್ಯರನ್ನು ಅವರ ಚಾರಿತ್ರ್ಯ ವೈಶಿಷ್ಟ್ಯಕ್ಕೆ ಅನುಗುಣವಾಗಿ ನಿಯಂತ್ರಿಸಲು ಉಪಯೋಗಿಸುವ ಉಪಾಯಗಳು ಅಂತ ಹೇಳಿ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರಗಳು ಯಾವ್ದ್ಯಾವುದು ಅಂತ ಹೇಳಿದ್ರೆ 1 ಮತ್ತು 4, ಆಪ್ಷನ್ ಸಿ ಸರಿಯಾದಂಥ ಉತ್ತರ. ಮಧುರ ಬಾಂಧವ್ಯದ ಮೂಲ ಸೂತ್ರ ಯಾವುದು ಅಂತೇಳಿ ಕೊಟ್ಟಿದ್ದಾರೆ. ಇದು ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿದೆ ಕ್ವಶನ್ನು, ಹಾಗಾಗಿ ಇದಕ್ಕೆ ನಾನು ಆನ್ಸರ್ನ ಮಾಡಿಲ್ಲ. ನಂತರ ನೋಡಿ ಮೂರ್ತಿರಾವ್ ಅವರು ಬರೆದಿರ್ತಕ್ಕಂಥ ವ್ಯಾಘ್ರಗೀತೆ ಪರಿಚಿತ ಗದ್ಯ ಭಾಗವನ್ನು ಓದ್ಕೊಂಡು ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ.
ಪ್ರಶ್ನೆ ಈ ರೀತಿಯಾಗಿದೆ, ಶಾನುಭೋಗರು ಹೇಗೆ ತಮ್ಮ ಜೀವನವನ್ನು ನಡೆಸುತ್ತಿದ್ದರು ಅಂತ ಇದೆ. ನಾನಿಲ್ಲಿ ಟಿಕ್ ಮಾಡಿದ್ದೀನಿ, ನೋಡ್ಬೋದಾಗಿದೆ ನೀವು. ಶಾನುಭೋಗರು ತಮ್ಮ ವಂಶದ ಕೀರ್ತಿಗೆ ಕುಂದು ತರದಂತೆ ಕಿರ್ದಿ ಪುಸ್ತಕವನ್ನು ನಿಷ್ಠೆಯಿಂದ ಕಾಪಾಡಿಕೊಂಡು ಮನೆಯ ಕಾಣಿಕೆಗಾಗಿ ರೈತರನ್ನ ಪೀಡಿಸದೆ ದೇವರು ಕೊಟ್ಟಷ್ಟರಲ್ಲಿ ತೃಪ್ತಿಗೊಂಡು ಜೀವನ ನಡೆಸುತ್ತಿದ್ದರು ಅಂತ. ಎರಡನೇ ಪ್ರಶ್ನೆ ಈ ರೀತಿಯಾಗಿದೆ, ಶಾನುಭೋಗರು ಇರಸಾಲಿಗಾಗಿ ಎಲ್ಲಿ ಹೋಗಿದ್ದರು ಅಂತ ಹೇಳಿ. ಒಂದು ಬಾರಿ ಶಾನುಭೋಗರು ಇರಸಾಲಿಗಾಗಿ ಚಿಕ್ಕನಾಯಕನ ಹಳ್ಳಿಗೆ ಹೋಗಿದ್ದರು ಅಂತ. ನಂತರ ಥರ್ಡ್ ಕ್ವಶನ್, ಮದಲಿಂಗನ ಕಣಿವೆಯಲ್ಲಿ ಬರುವಾಗ ಶಾನುಭೋಗರು ಏನೆಂದು ಯೋಚಿಸಿದರು? ಸ್ವಲ್ಪ ದೊಡ್ಡ ದೊಡ್ಡ ಹೆಜ್ಜೆ ಹಾಕಿದರೆ ಊಟದ ಹೊತ್ತಿಗೆ ಊರು ಸೇರಿಕೊಳ್ಳಬಹುದು ಎಂದು ಶಾನುಭೋಗರು ಯೋಚಿಸಿದರು. ನಂತರ ನಾಲ್ಕನೇ ಪ್ರಶ್ನೆ ನೋಡಿ, ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಆ ಶಾನುಭೋಗರ ದುಂಡು ದುಂಡಾದ ಶರೀರವನ್ನು ನೋಡಿ ಹುಲಿಗೆ ಪರಮಾನಂದವಾಯಿತು. ನಂತರ ಐದನೇ ಪ್ರಶ್ನೆ, ಹುಲಿಯು ಶಾನುಭೋಗರ ಹತ್ತಿರ ಹೇಗೆ ಸರಿಯಿತು? ತನ್ನ ಬಡ ಬಂಧುವಾದ ಬೆಕ್ಕಿನಂತೆ ದೇಹವನ್ನು ಹುದುಗಿಸಿಕೊಂಡು ಹುಲಿ ಮೆಲ್ಲನೆ ಶಾನುಭೋಗರ ಹತ್ತಿರ ಸರಿಯಿತು. ನಂತರ ಇಲ್ಲಿ ಹಲಗಲಿ ಬೇಡರು ಪದ್ಯವನ್ನು ಕೊಟ್ಟಿದ್ದಾರೆ. ಸೊ ಪದ್ಯವನ್ನು ಓದ್ಕೊಂಡು ಪ್ರಶ್ನೆಗೆ ಆನ್ಸರ್ನ ನೀವು ಮಾಡಬೇಕಾಗಿರುತ್ತೆ. ಚಟೆಗಾರರು ಚೌಕಿ ಮಾಡುತ್ತಾ ಎಲ್ಲಿಗೆ ನಡೆದರು ಅಂತ ಪ್ರಶ್ನೆ ಇದೆ ಫಸ್ಟ್ನೇದು. ಅದಕ್ಕೆ ಆನ್ಸರು ಚಟೆಗಾರರು ಚೌಕಿ ಮಾಡುತ್ತಾ ಹೇಳದೆ ಗುಡದಾಗ ನಡೆದರು ಅಂಥೇಳಿ. ನೆಕ್ಸ್ಟು ಸೆಕೆಂಡ್ ಕ್ವಶನ್ ಈ ರೀತಿಯಾಗಿದೆ, ಜಡಗ ಬ್ರಿಟಿಷರ ಬಗ್ಗೆ ಏನೆಂದು ಹೇಳಿದನು ಅಂತ ಹೇಳಿ. ಜಡಗ ಬ್ರಿಟಿಷರ ಬಗ್ಗೆ ಏನೆಂದು ಹೇಳ್ತಾನೆ ಅಂತ ಹೇಳಿದ್ರೆ, ಹೊಡೆಯಿರಿ ಇವರು ಪೂರಾ ವಿಶ್ವಾಸಘಾತಕರ ಅಂತೇಳಿ ಹೇಳ್ತಾನೆ. ಥರ್ಡ್ ಕ್ವಶನ್ ಈ ರೀತಿಯಾಗಿದೆ, ಸಿಡಿಲು ಸಿಡಿದ ಹಾಗೆ ಏನು ಸಿಡಿದವು ಅಂತ ಹೇಳಿ. ಸಿಡಿಲು ಸಿಡಿದ ಹಾಗೆ ಗುಂಡು ಸುರಿದವು. ನಾಲ್ಕನೇ ಪ್ರಶ್ನೆ ಈ ರೀತಿಯಾಗಿದೆ, ರಾಮನ ಕಡಿತದಿಂದ ಏನಾಯಿತು ಅಂತ ಇದೆ. ರಾಮನ ಕಡಿತದಿಂದ ರಕ್ತದ ಕಾಲುವೆ ಹರಿಯಿತು ಅಂತೇಳಿ ನೀವು ಬರೀಬೇಕು. ಇನ್ನು ನಂತರ ಐದನೇ ಪ್ರಶ್ನೆ, ಏನೇನು ಲೂಟಿ ಮಾಡಿದರು ಅಂತ ಇದೆ. ಹಲಗಲಿಯಲ್ಲಿ ಕೊಡಲಿ, ಕೋರೆ, ಕುಡ, ಕಬ್ಬಿಣ, ಮೊಸರು, ಬೆಣ್ಣೆ, ಹಾಲು, ಉಪ್ಪು, ಅರಿಶಿಣ, ಜೀರಗಿ, ಅಕ್ಕಿ, ಸಕ್ಕಾರಿ, ಗಂಗಳ, ಚರಗಿ, ಮಂಗಳಸೂತ್ರ ಎಲ್ಲವನ್ನ ಕೂಡ ಲೂಟಿ ಮಾಡಿದ್ರು ಅಂಥೇಳಿ ಬರಿಬೇಕು. ಇನ್ನು ಇದಾದ ನಂತರ ಅನ್ವಯಿಕ ವ್ಯಾಕರಣ ಮತ್ತು ಪಠ್ಯಪೂರಕ ಅಧ್ಯಯನಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ನೋಡಿ. ಕೊಟ್ಟಿರ್ತಕ್ಕಂತಹ ಸಂಧಿ ಮತ್ತು ಸಂಧಿ ಪದಗಳನ್ನು ಹೊಂದಿಸಿ ಬರೆಯಿರಿ ಅಂಥೇಳಿ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಸಂಧಿ ಪದಗಳನ್ನು ಹೊಂದಿಸಿ ಬರೆದಾಗ ಕರೆಕ್ಟ್ ಆಪ್ಷನ್ ಬಂದು ಎ. ನಂತರ ಬೇಸಿಗೆ, ಕಜ್ಜ ತತ್ಸಮ ರೂಪಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಬಿ ಸರಿಯಾದ ಉತ್ತರ, ಬೇಸಗೆ, ವೈಶಾಖ, ಕಜ್ಜ, ಕಾರ್ಯ. ಮೂರನೇ ಪ್ರಶ್ನೆ, ಸರಿಯಾದ ಸಮಾಸ ಪದವನ್ನು ಗುರುತಿಸಿ ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ಎರಡನೇದು ಮತ್ತು ಮೂರನೇದು ಸರಿಯಾಗಿದೆ, ಮುಂದಲೆ ಮತ್ತು ಮೂಗಾವುದ ಇದು ಕರೆಕ್ಟ್ ಆಗಿರ್ತಕ್ಕಂಥದ್ದು. ಹಕ್ಕಿಗಳು ಪಟಪಟನೆ ರೆಕ್ಕೆ ಬಡಿಯುತ್ತಾ ಸಾಲು ಸಾಲಾಗಿ ಹಾರಬಲ್ಲವು. ಇಲ್ಲಿರ್ತಕ್ಕಂಥ ದ್ವಿರುಕ್ತಿ ಪದ ಯಾವುದು ಅಂತೇಳಿ ಕೇಳಿದರೆ ಆಪ್ಷನ್ ಡಿ ಪಟಪಟನೆ ಸರಿಯಾದ ಉತ್ತರ.
ಓಕೆ, ಅಲ್ಲಿ ತಪ್ಪಾಗಿದೆ. ದ್ವಿರುಕ್ತಿ ಪಟಪಟನೆ ಅಲ್ಲ, ಸಾಲು ಸಾಲಾಗಿ ಅಂತ ಹೇಳಿ ಟಿಕ್ ಮಾಡ್ಕೊಳ್ಳಿ. ಪಟಪಟನೆ ತಪ್ಪು, ಸಾಲು ಸಾಲಾಗಿ ಸರಿಯಾದ ಉತ್ತರ. ಕಸವರ ಪದದ ಅರ್ಥ ಅಂತ ಹೇಳಿ ಕೇಳಿದರೆ ಕಸವರ ಅಂತ ಹೇಳಿದ್ರೆ ಚಿನ್ನ ಅಥವಾ ಬಂಗಾರ, ಆಪ್ಷನ್ ಎ ಸರಿಯಾದ ಉತ್ತರ. ನಾನು, ನಾವು ಇವು ಪುರುಷಾರ್ಥಕ ಸರ್ವನಾಮಗಳು. ಉತ್ತಮ ಪುರುಷ ಸರ್ವನಾಮ, ಆಪ್ಷನ್ ಸಿ ಸರಿಯಾದಂಥ ಉತ್ತರ. ಸಪ್ತಮಿ ವಿಭಕ್ತಿ ಪ್ರತ್ಯಯ ಇರ್ತಕ್ಕಂತಹ ಪದ ಮರದೋಳ್, ಆಪ್ಷನ್ ಡಿ. ಭಾರತವು ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ 6 ಪದಕಗಳನ್ನು ಪಡೆದು 71ನೇ ಸ್ಥಾನದಲ್ಲಿದೆ. ಇಲ್ಲಿರ್ತಕ್ಕಂಥ ಸಂಖ್ಯೆಯ ವಾಚಕ 71ನೆಯ ಅಂತಕ್ಕಂಥದ್ದು. ತೇನ್ ಸಿಂಗ್ ಅವರು ಛಲ ಬಿಡದೆ ಹಿಮಾಲಯ ಪರ್ವತವನ್ನು ಏರಿಯೇ ಬಿಟ್ಟರು. ಇಲ್ಲಿರ್ತಕ್ಕಂತಹ ರೂಢನಾಮ ಯಾವುದು ಅಂತ ಹೇಳಿ ಕೇಳಿದರೆ ಪರ್ವತ ಅಂತಕ್ಕಂಥದ್ದು ರೂಢನಾಮ. ಅನುಕೂಲ, ಆಯಾಸ ಈ ಪದಗಳ ವಿರುದ್ಧ ಪದ ಅಂತ ಹೇಳಿ ಕೇಳಿದರೆ ಆಪ್ಷನ್ ಡಿ ಅನುಕೂಲ, ಅನಾನುಕೂಲ, ಆಯಾಸ, ನಿರಾಯಾಸ, ಆಪ್ಷನ್ ಡಿ ಸರಿಯಾದ ಉತ್ತರ. ನಂತರ ಸೂಚಿಸಿದಂತೆ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಶಾಲೆಗೆ ಹೋದರು, ಪ್ರಶ್ನಾರ್ಥಕ ವಾಕ್ಯವನ್ನಾಗಿ ಪರಿವರ್ತಿಸಿ ಅಂತ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಶಾಲೆಗೆ ಹೋದರೆ ಅಂತ ನೀವು ಮಾಡಬೇಕು. ನಂತರ ಮಕ್ಕಳು ಕನ್ನಡ ಕಾದಂಬರಿಗಳನ್ನು ಓದಿದರು, ಕರ್ಮಣಿ ವಾಕ್ಯಗಳಾಗಿ ಪರಿವರ್ತಿಸಿ ಅಂತ ಕೊಟ್ಟಿದ್ದಾರೆ. ಕಾದಂಬರಿಗಳು ಮಕ್ಕಳಿಂದ ಓದಲ್ಪಟ್ಟವು. ನಂತರ ವನ ಮಹೋತ್ಸವ ಕಾರ್ಯಕ್ರಮವು ವಿಜೃಂಭಣೆಯಿಂದ ಜರುಗಿತು, ವಿದ್ಯಾರ್ಥಕ ವಾಕ್ಯವನ್ನಾಗಿ ಮಾಡೋದು ವನ ಮಹೋತ್ಸವ ಕಾರ್ಯಕ್ರಮವು ವಿಜೃಂಭಣೆಯಿಂದ ಜರುಗಲಿ ಅಂತ ಹೇಳಿ. ನಂತರ ಗಾದೆಯ ಅರ್ಥವನ್ನ ಬರೀರಿ ಅಂತ ಕೊಟ್ಟಿದ್ದಾರೆ. ಇನ್ನು ಸ್ವಂತ ವಾಕ್ಯ ಕೊಟ್ಟಿದ್ದಾರೆ ನೋಡಿ, ಕಕ್ಕಾ ಬಿಕ್ಕಿ ಅಂತ ಕೊಟ್ಟಿದ್ದಾರೆ. ಹರಟೆ ಹೊಡೆಯುತ್ತಿದ್ದ ವಿದ್ಯಾರ್ಥಿಗಳ ಹಿಂದೆ ಆಕಸ್ಮಿಕವಾಗಿ ಬಂದು ನಿಂತ ಮುಖ್ಯೋಪಾಧ್ಯಾಯರನ್ನು ಕಂಡು ವಿದ್ಯಾರ್ಥಿಗಳು ಕಕ್ಕಾಬಿಕ್ಕಿಯಾದರು ಅಂತೇಳಿ. ನಂತರ ಪೂರಕ ಪಾಠಗಳಿಗೆ ಸಂಬಂಧಿಸಿದಂತೆ ಗಾಂಧೀಜಿಯವರು ಅನ್ ಟು this last ಪುಸ್ತಕವನ್ನ ಸರ್ವೋದಯ ಹೆಸರಿನಿಂದ ಯಾವ ಭಾಷೆಗೆ ಅನುವಾದ ಮಾಡಿದ್ದಾರೆ ಅಂದರೆ ಆಪ್ಷನ್ ಡಿ ಗುಜರಾತಿ ಭಾಷೆ. ಎರಡನೇ ಪ್ರಶ್ನೆ, ಪುಟ್ಟ ಪೋರಿ ಏನು ಮಾಡುತ್ತಿದ್ದಾಳೆ ಅಂದರೆ ಆಪ್ಷನ್ ಸಿ ಮುಸುರೆ ತಿಕ್ಕುತ್ತಿದ್ದಾಳೆ. ಡ್ಯಾಶ್ರಿಗೆ ವಸಂತ ಮುಖ ತೋರಲಿಲ್ಲ ಅಂದರೆ ಆಪ್ಷನ್ 1, 3, 4 ಕಮ್ಮಾರ, ನೇಕಾರ ಹಾಗೆ ಕುಂಬಾರ. ಇದು ಬಹಳ ಪೂಜ್ಯನೀಯವಾದ ಮಣ್ಣು. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ಹುತಾತ್ಮರಾದವರ ರಕ್ತದಿಂದ ಈ ಮಣ್ಣು ಒದ್ದೆಯಾಗಿದೆ ಎಂದು ಹೇಳಿ ಮಣ್ಣಿಗೆ ವಂದಿಸಿದವರು ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಆಪ್ಷನ್ ಸಿ ಭಗತ್ ಸಿಂಗ್ ಸರಿಯಾದ ಉತ್ತರ. ಐದನೇ ಪ್ರಶ್ನೆ, ಇದು ಕಡಿದು ಕೊರೆದು ತೇಯ್ದರೂ ಕಂಪ ಬಿಡದು ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಚಂದನ. ನಂತರ ನೋಡಿ ಇಲ್ಲಿ ಬರವಣಿಗೆ ಕೌಶಲ್ಯಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಕೊಟ್ಟಿದ್ದಾರೆ ಪತ್ರಗಳನ್ನು ಬರೀತಕ್ಕಂಥದ್ದು ಎಲ್ಲ ಬರೆದಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತೇನೆ. ಹಾಗೆಯೇ ವರದಿಯನ್ನು ತಯಾರು ಮಾಡ್ತಕ್ಕಂಥದ್ದು ಕೊಟ್ಟಿದ್ದಾರೆ, ಪ್ರಬಂಧ ಬರೀತಕ್ಕಂಥದ್ದು ಕೊಟ್ಟಿದ್ದಾರೆ. ಇದನ್ನೆಲ್ಲವನ್ನು ನೀವು ಬರೆದಿದ್ದೀರಾ ಅಂತೇಳಿ ಅಂದ್ಕೊಂಡು, ಸೊ ಇದುವರೆಗೂ ನಾನು ಹೇಳಿದಂಥ MCQs ಕ್ವಶನ್ಸ್ಗೆ ಆನ್ಸರ್ ಎಲ್ಲ ಸರಿ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಎಷ್ಟು ಮಾರ್ಕ್ಸ್ ಬರ್ಬೋದು ನಿಮಗೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ಅಂತೇಳಿ ಹೇಳ್ತಾ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.